ಅಕ್ಕಾರ, ನಿಮ್ ಇಲ್ಲಿ ಕೆಲಸ ಏನು? ಈ ಕಡೆ ಈ ಕಡೆ ಕೇಳ್ರಿ. ನೀವು ಏನ್ ಕೆಲಸ ಮಾಡ್ತೀರಿ ಇಲ್ಲಿ? ಆ ಹೊರಗಿಂದ ಆಧಾರ್ ಕಾರ್ಡ್ ತಗೊಳ್ಳೋದು, ಇಲ್ಲಿ ಕೊಡೋದು, ಇದು ಕೆಲಸ ಮಾಡ್ತೀರಿ ಇಲ್ಲಿ.
ಹುಲಿ ಕಿತ್ತಲಕತ್ತೀವಿ.
ತಮ್ಮ ಹೆಸರೇನು? ತಮ್ಮ ಹೆಸರೇನು?
ನಮ್ಮ ಹೆಸರು ತಗೊಂಡ್ ಏನ್ ಮಾಡ್ತೀರಿ ಈಗ?
ಅಲ್ಲ, ನೀವು ನೀವು ಸ್ಟಾಪ್ ಅಲ್ಲ, ನೀವು ಸ್ಟಾಪ್ ಅಲ್ಲ, ಹೌದಲ್ಲ?
ಸ್ಟಾಪ್ ಇದೀವಿ. ಹೌದು.
ನಿಮ್ ಹೆಸರೇನು?
ನಮ್ಮ ಹೆಸರು ತಗೊಂಡ್ ಏನ್ ಮಾಡೋದ್ರಿ?
ಅಲ್ಲ, ಹೇಳ್ರಿ ಇಲ್ಲಿ ಮೀಡಿಯಾ, ಸೋಷಿಯಲ್ ಮೀಡಿಯಾದಾಗ ಗೊತ್ತಾಗ್ಬೇಕಲ್ಲ. ನೀವು ಕೆಲಸ ಮಾಡಾಕತ್ತಿರಲ್ಲ ನೀವು.
ನೋಡ್ರಿ, ಕೊಟ್ಟಿಲ್ಲ.
ಅಲ್ಲ, ನೀವು ಅಬಂಡ್ ಮಾತಾಡ್ಬೇಡ್ರಿ. ನೀವು ನೀವು ಅದಕ್ಕೆ ನೀವು ಸ್ಟಾಪ್ ಅಂದ್ರಲ್ಲ, ನಿಮ್ಮ I D card ಎಲ್ಲಿ?
ಕೊಟ್ಟಿಲ್ರಿ.
ಇಲ್ಲಿ ನಿಂತವ್ರು ಸಾರ್ವಜನಿಕರು ಅಲ್ಲ ಅವರು. ಅವ್ರು ಪಾಳೆ ಮ್ಯಾಗ ನಿಂತಾರಲ್ಲ, ಇಲ್ಲಿಂದ ತಗೊಂಡ್ ಯಾಕೆ ಕೊಡ್ತೀರಿ ನೀವು?
ತಗೊಂಡಿವಿ ಅಲ್ಲಿ.
ಇಲ್ಲಿ ತಗೊಂಡ್ರಲ್ಲ, ಇಲ್ಲಿ ಇಲ್ಲಿ ಏನ್ ಇದು ಇಟ್ಟಿದೇನಿದು? ಸರಿ, ಅವ್ರು ಇಟ್ಟಾರೋ ಇಲ್ಲೋ ಇಲ್ಲಿ?
ಕೊಟ್ಟಿಲ್ರಿ. ಇಟ್ಟಿದೇವ್ರಿ, ಕೊಟ್ರ ಕೊಟ್ರೇನ್ರಿ?
ಇಟ್ಟಾರಲ್ರಿ. ಇದು ಹೇಳ್ಬೇಡ್ರಿ, ಸಾರ್ವಜನಿಕರು ಅವ್ರು ಅಲ್ಲ. ನೀವು ಇದು ಇದು ಕೆಲಸ ಮಾಡ್ತೀರಿ, ಕಸ ಹುಡ್ಕೋದ್ ಬಿಟ್ಟು ಯಾರು ಬೇಕಾದವ್ರು ತಗೊಳ್ಳೋದು, ಇಲ್ಲಿ ಕೊಡೋದು, ಚೀಟಿ ಕೊಡೋದು ಕೆಲಸ ಮಾಡ್ತೀರಿ.
ಹೊರಗಿನ ತಗೊಂಡ್ ಮಾಡ್ಲತ್ತಾರ. ಕೆಲಸ ಬಿಟ್ಟು ಬಂದಿ, ಹ್ಯಾಂಗ್ ಮಾಡಣ ಹೇಳ್ರಿ.
ಆ ಏನ್ ಕೆಲಸ ಬಿಟ್ಟು ಬಂದ್ರಿ ನೀವು?
ಈ ಹುಲ್ ಕಿತ್ತಲಕತ್ತೀವಿ ನೋಡ್ರಿ, ತೋರಿಸ್ತೇನೆ ಅಲ್ಲಿ.
ಅಲ್ಲಿ ಕಿತ್ರಿ ಅಲ್ಲ, ಮತ್ತೆ ಇಲ್ಲಿ ಏನದ್ ಕೆಲಸ ನಿಮ್ದು?
ನಮ್ಮ ಎಮರ್ಜೆನ್ಸಿ ಪೇಷಂಟ್
ಏನ್ ಎಮರ್ಜೆನ್ಸಿ ಪೇಷಂಟ್? ಎಮರ್ಜೆನ್ಸಿ ಪೇಷಂಟ್ ಅವ್ರು ಯಾರು ಎಮರ್ಜೆನ್ಸಿ ಇಲ್ಲ ಅನ್ನಪ್ಪ ನಿಮ್ದು.
ಹುಡುಗಿದು ಮೈ
ಯಾರ್ದು ಎಮರ್ಜೆನ್ಸಿ ಇಲ್ಲ ಇಲ್ಲಿ. ಎಲ್ಲ ಆರಾಮ್ ತಪ್ಪದವ್ರು ಯಾರು ಇಲ್ಲಿ. ಇಲ್ಲಿ ಏನ್ ನಾಟಕ ಮಾಡ್ತೀರಿ ಏನ್ ಇಲ್ಲಿ ಕೆಲಸ ಬಿಟ್ಟು? ಆ ಬೇಕಾದವ್ರಿಗೆ ಇಲ್ಲಿ ಚೀಟಿ ಮಾಡ್ಕೊಡೋದು, ಇದು ಕೆಲಸ ಮಾಡ್ತೀರಿ ಕಸ ಹುಡ್ಕೋದ್ ಬಿಟ್ಟು.
ಸರಿ, ನಾವು ಕಸ ಹುಡುಗ.
ಏ ಅಲ್ರಿ, ಅದು ನೀವು ನೀವು ಉಡಪೆ ಉತ್ತರ ಕೊಡಾಕ ಹೋಗ್ಬೇಡ್ರಿ. ಇಲ್ಲಿಂದ ಹೊರಗೆ ನಡ್ರಿ ನೀವು. ಏನು ಕೆಲಸ ಇಲ್ಲ ನಿಮ್ದು ಇಲ್ಲಿ.
ಹುಡುಗಿಗೆ ಮೈ ಮ್ಯಾಗ ಹೋಲತ್ತದ್ರಿ.
ಅದೇ ರೀ, ಒಬ್ರು ತಗೊಂಡ್ರಿ, ಇಬ್ಬರು ತಗೊಂಡ್ರಿ ನೀವು.
ನಾವ್ ಒಬ್ರೇ ತೊಗೊಂಡಿಲ್ರಿ, ಅವ್ರ ತಂದಿ.
ಇದು ಏನದು?
ಅಯ್ಯ, ಅವ್ರಿಗೇನೋ
ಆ ಅವ್ರ ಪಾಳೆ ಹಚ್ಚಿದ್ ಬರ್ತಾರಲ್ಲ.
ಬರ್ಲಾಕ್ ಬಿಡ್ರಿ, ನಮ್ಮ ಹುಡುಗಿದೊಂದ್ ತೊಗೊಂಡ್ ಹೋಗ್ತೀನ.
ಏ ಎದಕ್ ಬರ್ತೀರಿ? ಅವ್ರು ಎಲ್ಲಾರು ಹುಡುಗರು ಅಲ್ಲ ಅವ್ರದ್ದು. ಅವ್ರು ಯಾರು ಆರಾಮ್ ತಪ್ಪದವ್ರು ಅಲ್ಲ, ಯಾರು ಪೇಷಂಟ್ ಅಲ್ಲ ಅವ್ರು.
ಎಮರ್ಜೆನ್ಸಿ.
ಅಂದ್ರೆ ನೀವು ಮನ್ಸಿಗೆ ಬಂದಂಗೆ ಮಾಡ್ತೀರಿ ಅಂದಂಗ ಆಯ್ತು.
ಸರಿ,
ಎಮರ್ಜೆನ್ಸಿ ಅಲ್ಲಿ ಯಾವ್ದು ಹೋಗ್ರಿ, ಎಮರ್ಜೆನ್ಸಿ ವಾರ್ಡ್ ಇಲ್ಲ ಅಲ್ಲಿ.
ಹುಡುಗಿ ಮೈ ಮೈ ಮೈಯಿಂದ ಹೋಲತ್ತ.
ಎಮರ್ಜೆನ್ಸಿ ವಾರ್ಡ್ ಆದೋ ಇಲ್ಲ ಅಲ್ಲಿ. ಯಾ ಮನ್ಸಿಗೆ ಬಂದಂಗ ಮಾಡ್ತೀರಿ ಇಲ್ಲಿ.
ಯಾವ ಹೇಳ್ರಿ, ಜಲಾಪೆ ಬೇಡ.
ಇಲ್ಲಿ ಎಲ್ಲಾ ಪೇಷಂಟ್ ಅದಾರ ಅವ್ರ ಎಲ್ಲಾರು. ಎದಕ್ ನಿಂತಾರ ಅವ್ರೆಲ್ಲ? ನೀವು ಕಸ ಹುಡುಗದ್ ಬಿಟ್ಟು ಇದು ಬರೇ ಇದು ತಗೊಳ್ಳೋದು ಮಾಡಿಸೋದು ಏನಿದು ಕೆಲಸ ನಿಮ್ದು? ಸರ, ನೀವು ಇಲ್ಲಿ ಯಾರ್ದು ತಗೊಳಕ್ ಕೊಡ್ಬೇಡ್ರಿ. ಮುಂದಿನವ್ರ ಪಾಳೆ ಮ್ಯಾಗ ತಗೋರಿ ಎಲ್ಲಾರ್ದು.
ಎಲ್ಲರಿಗೂ ಪಾಳಿ ಮೇಲೆ ಬಾತ ಸರ್ ಅವರು. ಹಿಂಗೆ ಒತ್ತಾಯ ಬಂದವರು ಎಮರ್ಜೆನ್ಸಿ ಅಂದ್ರೆ ಒಂದು ಅಕ್ವರ್ ತೊಗೊಂಡು
ಏ ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನ ಇಲ್ಲಿ ಸಿಬ್ಬಂದಿ ಅನ್ನೋದು ಮನ್ಸಿಗೆ ಬಂದಂಗ ತಗೊಳ್ಳೋದು ಕೊಡೋದು.
ಸರಿ, ನಾವ್ ಇಲ್ಲೇ ಕೆಲಸ ಮಾಡ್ತೇವೆ.
ನೀವು ಕೆಲಸ ಮಾಡಿದ್ರೆ ಮನ್ಸಿಗೆ ಬಂದಂಗ ಬ- ನಿಮ್ಮ ಬೇಕಾದವ್ರದ್ದು ಅಷ್ಟೇ ಚೀಟಿ ಮಾಡ್ಕೊಡ್ತೀರಿ ಏನ್ ನೀವು? ಅವ್ರು ಯಾರು ಇಲ್ಲ ಏನ್ ಇಲ್ಲಿ?
ಆ ಹುಡುಗಿ ಹುಡುಗಿ ಹೊಟ್ಟೆ
ನಿಮ್ ಕೆಲಸ ಏನು? ಕಸ ಹುಡುಗದ್ ಕಸ ಹುಡುಕ್ಬೇಕು.
ಹುಡುಗ್ತೇವ್ರಿ, ನಾವೇನಿಲ್ಲ.
ಹಾ, ಮತ್ತೆ ಇಲ್ಲಿ ಯಾಕೆ ಬಂದ್ ನಿಂತೀರಿ ನೀವು?
ಸುವರ್ಣ ಸುವರ್ಣ
ಇಲ್ಲ,
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ನಿಮ್ ನಿಮ್ದೇ ರಾಜ್ಯ, ನಿಮ್ದೇ ಪ್ರಧಾನಿ ಆಗ್ಯದ ಇಲ್ಲಿ.
ಏನ್ ಇಲ್ರಿ ಸರ್, ನಮ್ದೇ.
ಮತ್ ಇಲ್ಲ ಅಂದ್ರೆ ಮತ್ತೆ ಯಾಕೆ ತಗೋತೀರಿ ನೀವು?
ಹತ್ತು ರೂಪಾಯಿ.
ಕಸ ಹೊಡ್ಬೋದು ಇಷ್ಟ ಇಷ್ಟ ಅಬಂಡ್ಲೆ ಮಾತಾಡ್ತೀರಿ ನೀವು ಕಸ ಹೊಡೆಯವ್ರೆ.
ಏನ್ ಮಾತಾಡಿವ್ರಿ? ಸರಿ, ಮಾಡ್ತೇವೆ ಹೇಳ್ರಿ.
ನಿಮ್ ಕೆಲಸ ನೀವು ಮಾಡ್ರಿ. ಇ- ಇಲ್ಲಿ ನಿಂತವ್ರೆಲ್ಲ ಪೇಷಂಟ್ ಅದಾರ, ಎಲ್ಲ ಪಾಳೆ ಮ್ಯಾಗ ತಗೋತಾರ ಅವ್ರು. ಸರ, ನಿಮಗೆ ಹೇಳ್ತಾ ಇದೀನ್ರಿ, ಇಲ್ಲಿ ಯಾರ್ದು ತಗೊಳಕ್ ಹೋಗ್ಬೇಡ್ರಿ ಇಲ್ಲಿ ಒಳಗಿಂದು.
ಓಕೆ ಸರ್, ನಾವು ಯಾವಾಗೂ ಪಾಳಿ ಮೇಲೆ ತೋತೀವಿ. ಒಟ್ಟ ಅವ್ರು ನಾವು.